ಹುಣಸಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ರಾಷ್ಟ್ರೀಯ ಪೋಷಣ ಮಾಸಾಚರಣೆ ಕಾರ್ಯಕ್ರಮ. ಹುಣಸಘಟ್ಟಗ್ರಾಮ ಪಂಚಾಯತಿವಲಯದಲ್ಲಿ ಶಿಶು ಅಭಿವೃದ್ಧಿ ಯೋಜನೆ ರಾಷ್ಟ್ರೀಯ ಪೋಷಣ ಮಾಸಾಚರಣೆ ಕಾರ್ಯಕ್ರಮ ಜರುಗಿತು. ಸಿಡಿಪಿಒ ಶರಣ್ ರಾಜ್ ಮಾತನಾಡಿ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆಶಾ ಕಾರ್ಯಕರ್ತೆಯರು ಕಾಲಕಾಲಕ್ಕೆ ಗರ್ಭಿಣಿ ಸ್ತ್ರೀಯರನ್ನ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮಕ್ಕಳಲ್ಲಿನ ಪೌಷ್ಟಿಕತೆಯನ್ನು ತಡೆಗಟ್ಟುವ ಸಲುವಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ತಾಯಿತನ ಪಡೆಯುವಂತಹ ಹೆಣ್ಣು ಮಕ್ಕಳು ಕಾರ್ಯಕ್ರಮದ ಮುಖಾಂತರ ಮಾಹಿತಿಯನ್ನ ಪಡೆಯಬೇಕು ಎಂದು ತಿಳಿಸಿದರು. ಹುಣಸಘಟ್ಟ ವೈದ್ಯಾಧಿಕಾರಿ ವರುಣ್, ಮೇಲ್ವಿಚಾರಕಿ ಜ್ಯೋತಿ ಕುಂಬಾರ್, ಶಿಕ್ಷಕರಾದ ಪರಮೇಶ್ವರಪ್ಪ ಮಾತನಾಡಿದರು. ಹುಣಸಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಿನೋದಬಾಯಿ ಮಲ್ಲೇಶ್ ನಾಯಕ್ ಅಧ್ಯಕ್ಷತೆಯನ್ನು ವಹಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಸೇರಿದಂತೆ ಶಾಲಾ ಶಿಕ್ಷಕರು ಮತ್ತು ಮಕ್ಕಳು ಉಪಸ್ಥಿತರಿದ್ದರು. Pradeep HE NKSTV4 news, Tarikere.
ಬಾಲ ಸಾಕ್ಷರತಾ ಇಲಾಖೆ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಈ ಭಾಗದ ಎಲ್ಲ ವಿದ್ಯಾರ್ಥಿಗಳು, ತಾಯಂದಿರು, ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು, ಮೇಲ್ವಿಚಾರಕರು ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ತಾಯಂದಿರ ಸಮ್ಮುಖದಲ್ಲಿ ನಾವು ಈ ದಿನ ಪೋಷಣ ಅಭಿಯಾನ ಕಾರ್ಯಕ್ರಮವನ್ನ ನಾವು ಈ ಗ್ರಾಮ ಪಂಚಾಯತಿ ಭಾಗದಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರೇ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರೇ ಹಾಗೂ ಈ PHCಯ ವೈದ್ಯಾಧಿಕಾರಿಗಳೇ ಹಾಗೂ ಶಾಲಾ ಶಿಕ್ಷಕರೇ, ಆರೋಗ್ಯ ಇಲಾಖೆ ಸಿಬ್ಬಂದಿಗಳೇ, ವಿಕಸನ ಸಂಸ್ಥೆಯ ಪದಾಧಿಕಾರಿಗಳೇ, ನಮ್ಮ ಮೇಲ್ವಿಚಾರಕರೇ, ಪ್ರೀತಿಯ ಮಕ್ಕಳೇ, ಈಗ ತಮಗೆಲ್ಲ ಈಗ ಸಾಕಷ್ಟು ವಿಚಾರಗಳನ್ನ ಈಗಾಗಲೇ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಈ ಕಾರ್ಯಕ್ರಮದ ಇನ್ನೊಂದು ಮುಖ್ಯ ವಿಶೇಷ ಅಂತ ಹೇಳಿದ್ರೆ ನಮ್ಮ ಹೆಣ್ಣು ಮಕ್ಕಳು, ಶಾಲೆ ಮಕ್ಕಳು ಭಾಗವಹಿಸೋದು. ನಮ್ಮ ಈ ಒಂದು ಆಸೆ, ನಮ್ಮ ಆಸೆಯ ಸಹ ಹೌದು. ನಾವು ಹಿಂದೆ ಕಾರ್ಯಕ್ರಮ ಮಾಡುವಾಗ ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮಗಳಲ್ಲಿ ನಾಳೆ ಮಹಿಳೆಯರಾಗ್ತಕ್ಕಂಥ, ನಾಳೆ ತಾಯ್ತನವನ್ನು ಪಡಿತಕ್ಕಂಥ ಹೆಣ್ಣು ಮಕ್ಕಳು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಮಾತಿಗಿಂತ ಹೆಚ್ಚು ನೋಟಕ್ಕೆ ಹಾಗೂ ಮಾಹಿತಿಗೆ ಪ್ರಥಮ ಆದ್ಯತೆಯನ್ನು ನಾವು ಕೊಡ್ತೀವಿ. ಕಾರಣ, ಇಲ್ಲಿ ನಿಮ್ಮ ಮುಂದೆ ಸಾಕಷ್ಟು ನಿಮ್ಮದೇ ಭಾಗದಲ್ಲಿ ಇರ್ತಕ್ಕಂಥ ತರಕಾರಿಗಳಾಗಿರ್ಬೋದು, ಆಮೇಲೆ ಸೊಪ್ಪಾಗಿರ್ಬೋದು, ಹಾಗೆ ಸರ್ಕಾರದಿಂದ ಕೊಡಮಾಡುವಂತ ಮೊಟ್ಟೆ ಆಗಿರ್ಬೋದು, ಶಾಲೆಯಲ್ಲಿ ಕೊಡ್ತಕ್ಕಂಥ ಹಾಲಿನ ಪುಡಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಹೆಸರು ಕಾಳು, ಈ ರೀತಿ ಎಲ್ಲವನ್ನು ನಾವು ಯಾಕೆ ಪ್ರದರ್ಶನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಭಾರತ ಸರ್ಕಾರದ ಒಂದು ಆದೇಶ ಇದೆ. ಪ್ರತಿ ಸೆಪ್ಟೆಂಬರ್ ಮಾಹೆಯಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿ, ಶಾಲೆ, ಅಂಗನವಾಡಿಗಳಲ್ಲಿ ನಾವು ಎಲ್ಲ ಪೌಷ್ಟಿಕ ಆಹಾರದ ಪ್ರದರ್ಶನವನ್ನು ಮಾಡಬೇಕು, ಪೌಷ್ಟಿಕ ಆಹಾರವನ್ನ ಸೇವಿಸ್ಲಿಕ್ಕೆ ಕರೆ ಕೊಡಬೇಕು, ಅವ್ರಿಗೆ ಮನವರಿಕೆ ಮಾಡಬೇಕು ಅನ್ನೋದು. ಈಗ ನಾವು ನಮ್ಮ ಆಹಾರದ ಪದ್ಧತಿ ಆಗಿರ್ಬೋದು, ನಮ್ಮ ಜೀವನ ಶೈಲಿ ಎಲ್ಲ ಪ್ರತಿನಿತ್ಯ ಬದಲಾಗ್ತಾ ಇದೆ, ಹೌದಾ ಇಲ್ವಾ? ನಮ್ಮ ಜೀವನ ಶೈಲಿ ಬದಲಾಗ್ತಾ ಇದೆ, ನಮ್ಮ ಆಹಾರ ಪದ್ಧತಿಯು ಸಹ ಬದಲಾಗ್ತಾ ಇದೆ. ನಮ್ಗೆ ಈಗ ಗೊತ್ತಿಲ್ಲ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ಹೇಳಿ. ಏನ್ ತಿನ್ಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ, ಏನ್ ತಿನ್ಬಾರ್ದು ಅನ್ನೋದು ನಮಗೆ ಗೊತ್ತಿಲ್ಲ. ಆದ್ರೂ ನಾವೆಲ್ಲ ಎಜುಕೇಟೆಡ್, ನಾವೆಲ್ಲ ಶಾಲೆಗೆ ಹೋಗಿದ್ದೀವಿ, ನಾವೆಲ್ಲ ಓದಿದೀವಿ, ನಾವೆಲ್ಲ ತಿಳ್ಕೊಂಡಿದೀವಿ, ನಾವೆಲ್ಲ ನಾಲ್ಕು ಜನ ಹತ್ರ ಮಾತಾಡ್ತೀವಿ, ಬ್ಯಾಂಕ್ ಜೊತೆ ವ್ಯವಹಾರ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ನಮಗೆ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ಇದುವರೆಗೂ ಗೊತ್ತಾಗ್ತಾ ಇಲ್ಲ. ಹಿಂದೆ ನಮ್ಮ ಹಿರಿಯರ ಒಂದು ಆಹಾರ ಪದ್ಧತಿ ಬದಲಾಗಿ ಹೋಗಿದೆ. ನಾವು ಎಲ್ಲ ಜಂಕ್ ಫುಡ್, ಫಾಸ್ಟ್ ಫುಡ್, ಆಮೇಲೆ ಆನ್ಲೈನ್ ಫುಡ್, ಗೋಬಿ, ನೂಡಲ್ ಈ ರೀತಿ ಬದಲಾಗಿ ನಮ್ಮ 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 ಭಾಗದಲ್ಲಿ ಸಿಗೋದು ಏನು ನಾವು ತಿಂತಾ ಇಲ್ಲ. ನಮ್ಮ ಮನೆಯಲ್ಲಿ ತಿಂದ್ರೆ, ನಮ್ಮ ಹಿತ್ತಲಲ್ಲಿ ಬೆಳೆದು ತಿಂದ್ರೆ ಅವರೆಲ್ಲ ಮನೇಲಿ ತಿಂತಾರೆ, ಹೊರಗಡೆ ತಿನ್ನಲ್ಲ, ಹೋಟ್ಲಲ್ಲಿ ತಿನ್ನಲ್ಲ, ಫಾಸ್ಟ್ ಫುಡ್ ತಿನ್ನಲ್ಲ. ಈ ರೀತಿವಾಗಿ ನಮ್ಮ ಆಹಾರ ಪದ್ಧತಿ ನಮ್ಮಲ್ಲಿ ಮರ್ತೋಗಿದೆ. ರಾಗಿ ತಿಂತಾ ಇಲ್ಲ, ಆ ಸೀಸನ್ ಫುಡ್ ನಾವೇನು ತಿಂತಾ ಇಲ್ಲ. ಅಂದ್ರೆ ಋತುಮಾನಗಳಲ್ಲಿ ಬರ್ತಕ್ಕಂತ ಹಣ್ಣುಗಳನ್ನ ನಾವು ತಿಂತಾ ಇಲ್ಲ. ಪೇರ್ಲೆ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ನುಗ್ಗೆ ಸೊಪ್ಪು, ನುಗ್ಗೆ ಗಿಡ ಆಗಿರ್ಬೋದು, ಆಮೇಲೆ ಅಣಬೆ ಆಗಿರ್ಬೋದು, ಕಳಿಲೆ ಆಗಿರ್ಬೋದು, ಯಾವ್ದು ಸಹ ನಾವು ತಿನ್ನದೆ ಇವತ್ತು ನಾವು ಅಪೌಷ್ಟಿಕತೆಗೆ ಹೋಗ್ತಾ ಇದೀವಿ. ಅಪೌಷ್ಟಿಕತೆ ಅಂತ ಹೇಳಿದ್ರೆ ನಮ್ಗೆ ಬೇಕಾಗತಕ್ಕಂಥ ಶಕ್ತಿ ಆಹಾರದಿಂದ ದೊರೀತಾ ಇಲ್ಲ. ನಮಗೆ ಬೇಕಾದ.